ಕಾದಿರ್ಬೇಕು ಯಾಮಲ್ಲ ನೀರ ನೋಡ್ತಾನೆಲ್ಲ. ಆ! ಅಯ್ಯವ್ವ ಅಯ್ಯೋ ಯವ್ವ, ಆಯ್ತದ ಕೈ ಸುಡ್ತ. ಯವ್ವ ಯವ್ವ ಯವ್ವ, ಏನಾತ ಸುಬ್ಬಿ, ಹಂಗ್ಯಾಕ ಬಕ್ಕೊಂಡಿತ್ತಿ? ಇನ್ನ ನೀರು ಕಾದಾವ ಇಲ್ಲ? ಹಾ, ನೀರ ಕಾದಾವತ್ತಿ. ಅದನ್ನ ನೋಡಕ್ ಹೋಗಿ ನೀರು ಕಾದಾವ ಇಲ್ಲ ನೋಡ್ಬೇಕಂತ ಹೇಳಿ ಕೈಲೆ ಹಿಡಿದು ನೋಡಕ್ ಹೋಗತ್ತೀನಿ. ಆ ಸೈಡ್ ಹಂಡೆಕ ಕೈ ಹತ್ತಿತೆ ಯವ್ವ, ಎಟ್ಕಟ್ಟ ಚುರುಕ್ನ ಸುಡಾತಿತ್ತ, ಕೈ ಉರ್ಯಾಕತ್ತಿತ್ತೆ ಯವ್ವ. ಅದನ್ನ ಊದಾತೀನಿ, ನೀರು ಕಾದಾವ. ಕರ್ಕೊಂಡ್ ಬರ್ತಾನ, ಕರ್ಕೊಂಡ್ ಬಂದ ಜಳಕ ಮಾಡಿಸ್ತಾನ ಆಕಿನ ಗೀತಾನ. ಚಲೋ ತಗ ಆರಾಮ್ಸೆ ಕೆಲಸ ಮಾಡ್ಬೇಕಲ್ಲ, ಒಟ್ಟ ಏನಾರ ಮಾಡೇ ಇರ್ತೀನಿ ನೀನು. ತಗೋ, ಅರ್ಶಿನ ತಂದ ನೋಡ ಅರ್ಧ. ಆ, ಇದನ್ನ ಆಕಿಗೆ ಗೀತಾಗ ಮೈಯೆಲ್ಲ ಅರ್ಶಿನ ಹಚ್ಚಿ, ಮೋತಿಗೆ ಕೈ ಕಾಲಿಗೆಲ್ಲ ಚಲೋ ತಂಗ ಅರ್ಶಿನ ಹಚ್ಚಿ, ಮೈಯೆಲ್ಲ ತಿಕ್ಕಿ, ನೆತ್ತಿ ಕೊಬ್ಬರಿ ಎಣ್ಣೆ ಹಾಕಿ, ಚಲೋ ತಂಗ ಎಲ್ಲ ಆಕಿನ ಜಳಕದು ಮಾಡ್ಸ. ಕಳ ಕಳ ಬಿಸಿನೀರು ಕಾದ ಅಂಕ್ಯ ಶಿಸ್ತ ಚಲೋ ತಂಗ ಜಳಕದು ಮಾಡ್ಸು. ಆಕಿನ ಚಲೋ ತಂಗ ರೆಡಿ ಮಾಡಿ ನಾನು ನಿಂಬಲ್ಲಿ ಹಚ್ಕೊಡ. ಹೊಸ ಅರ್ವಿ ಹಾಕಿ ದೇವ್ರಿಗೆ ಕರ್ಕೊಂಡು ಹೋಗಿ ಬರ್ತಾನ. ಇವತ್ತಿಗೆ ಐದು ದಿವಸ ಆತು ಆಕಿ ದೊಡ್ಡಕ್ಕಾಗಿ. ಹಾ, ನಾನು ನಿಂಬಲ್ಲಿ ಹಚ್ಕೊಡು, ದೇವ್ರಿಗೆ ಹೋಗಿ ಕರ್ಕೊಂಡು ಹೋಗಿ ಬಂದ. ಹಾ, ಇನ್ನೊಂದು ಹೋಳ್ಗೆ ಮಾಡಕ್ಕೆ ಹೇಳಿದ್ನ್ಯಾ, ಹೋಳ್ಗೆ ಮಾಡಿದೆ ಇಲ್ಲೋ? ಹಾ, ದೇವ್ರಿಗೆ ಮತ್ತೆ ಏನಾರ ಬೇಕಲ್ಲ, ಮತ್ತೆ ಸಿವಿ ಮಾಡಿದಿ? ಹ್ಞೂ ಹ್ಞೂ ಅತ್ತಿ, ಹೋಳ್ಗೆ ಎಲ್ಲ ಮಾಡಿದನು. ಇನ್ನೇನು ಆಕಿನ ಕರಿತಾನ ಗೀತಾನ, ಕರ್ದ ಜಳಕಾದ ಮಾಡಿಸಿ ಹೊಸ ಅರಿವಿ ಹಾಕಿ ಆ, ನಿವಾದಿ ದೇವ್ರಿಗೆ ಕೊಟ್ಟ ನೀನು ಹಿಂಬಲ್ಲಿ ಹಚ್ಕೊಡ್ತಾನ ತಗೋಣ. ಕರಿತಾನ ಆಕಿನ, ಮಾಡಿಸ್ತಾನ ಆಕಿನ ಜಳಕ. ಬಾ, ಇವತ್ತ ಒಂದು ಸಹ ನಿನಗ ಜಳಕಾದು ಮಾಡಿಸ್ತಾನು, ಅರ್ಶಿಣದು ಹಚ್ಚಿ ನೆತ್ತಿಗೆ ನೀ ಹಾಕಿ ಅರ್ವಿ ಕಳಿ. ಹಾ, ಅಲ್ಲಿ ಅರ್ವಿ ತೆಗೆದಿಡ್ತಾನ ನಾ ಕಾಟದ ಮ್ಯಾಗ. ಅವನ ಅರ್ವಿ ಹಾಕೋ, ಹೊಸ ಅರ್ವಿ ಹಾಕೊಂಡ ನಿಮ್ಮ ಅಮ್ಮ ನಿಮ್ಮಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಾ. ಹಾ, ನಿವಾದಿ ಮಾಡಿದನು ಕೊಡ್ತಾನು, ಹೋಗಿ ನಿವಾದಿ ತಗೊಂಡು ಹೋಗಿ ದೇವ್ರಿಗೆ ಕೈ ಮುಗಿದು ದೇವ್ರಿಗೆ ಪ್ರಸಾದ ಕೊಟ್ಟು ಹೋಗಿ ಬರೋಕ್ರಿ. ಹಾ, ಇದನ್ನೆಲ್ಲ ಮಾಡ್ಬೇಕು ಅನ್ನೋದು ರೂಲ್ಸ್ ಐತಿ. ನಂಗೇನು ಬಿಡವ, ನಿಂಗೆ ನಂಗೆ ಒಂಥರ ಅನಿಸ್ತೈತಿ ಜಳಕ ಅದು ಮಾಡಿಸೋದು ಇದೆಲ್ಲ. ಅಯ್ಯೋ, ಮಾಡ್ಬೇಕಯ್ಯವ್ವ, ಇದ ಹಳಿ ಕಾಲದಿಂದ ನಡ್ಕೊಂಡು ಬಂದ ಪರಂಪರೆ ಐತಿ, ಹಂಗೆ ಬಿಡಾಕ್ ಬರ್ದಂಗ. ಯಾವ್ದೋ ಒಂದು ಹೆಣ್ಮಗಳು ದೊಡ್ಡಾಳ ಆಗಿದಾಳಪ್ಪ ಅಂದ್ರೆ ಎಷ್ಟು ಖುಷಿ ಪಡೋ ವಿಷಯ ಗೊತ್ತೈತಿ. ಅಷ್ಟ ಖುಷಿನೂ ಆಗ್ತೈತಿ, ಅಷ್ಟು ದುಃಖ ಆಗ್ತೈತಿ. ಯಾಕೆ ಹೇಳು? ಎದಕ್ಕಪ್ಪ ಅಂದ್ರೆ ಇನ್ನ ಮದ್ವೆ ಮಾಡ್ಕೊಂಡು ಇನ್ನೊಬ್ಬರ ಮನೆಗೆ ಹೋಗ್ತೀರಿ ನಮ್ಮ ಮನೆ ಬಿಟ್ಟ, ಅದು ಒಂದು ದುಃಖ. ದೊಡ್ಡವಳಾಗಿದಿ ಅಂತ ಅಂತ ಅನ್ನೋದಂದ್ರೆ ಅದು ಒಂದು ಖುಷಿ. ಏನು ಮಾಡೋದ, ಎಲ್ಲ ನಡ್ಕೊಂಡು ಬಂದ ಇವೆಲ್ಲ ಪರಂಪರೆಗಳದಾವು, ಹಂಗೆಲ್ಲ ಬಿಡಾಕ್ ಬರ್ದಂಗ. ಬಾ, ಇವತ್ತೊಂದು ಲಾಸ್ಟ ಐದು ದಿವ್ಸ ಆತು ಇವತ್ತಿಗೆ. ಇವತ್ತೊಂದು ದಿವಸ ನಿನಗ ಜಳಕಾದು ಮಾಡಿಸ್ತಾನು, ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಬರೋಂಕ್ಯ ಬಾ. ಯವ್ವ, ಏ ಯವ್ವ, ಯಾಕ ಲಲಿತಾ, ಏನಾತ? ಇಲ್ಲಿದನ್ನ ಬಚ್ಚಲ್ ಕೊಳ್ಳೆ ಇಂತಾಕ ಬಾ ಇಲ್ಲೇ. ಓಹೋ, ಇಲ್ಲಿದೆ ಹಂಗಾರ. ಒಂದ್ ರೂಪಾಯಿ ಕೊಡವ್ ನನಗ, ನಾ ಅಂಗಡಿಗೆ ಹೋಗ್ತಾನೆ ಕುಣ್ಕೊಂಡ್ ತಿನ್ನಾಕ. ನಂಗ ಒಂದ್ ರೂಪಾಯಿ ಬೇಕಾಗೈತಿ. ಅಮ್ಮನ ಕಡೆ ಕೇಳ್ರ ಅಮ್ಮ ನನ್ನ ಕಡೆ ರೊಕ್ಕ ಇಲ್ಲ ಅನ್ನತ್ತಾಳ. ಅದಕ್ಕಾಗಿ ನಾ- ಅದಕ್ಕಾಗಿ ನಾನು ನಿನ್ ಕಡೆ ಬೈನೆ. ಅಪ್ಪ ನಾ ಹೊಲಕ್ಕೆ ಹೋಗಿದಾನ, ನಾ ಯಾರ ಕಡೆ ಕೇಳಿ ಈಗ? ತಾಯಿ ನಂಗೆ ಒಂದ್ ರೂಪಾಯಿ ಬೇಕಾಗೈತೆ. ನನ್ನ ಗೆಳತಿಯರೆಲ್ಲಾರು ಹೋಗತಾರ ಅಂಗಡಿಗೆ, ನಾನು ಹೋಗ್ತಾನ. ಅವ್ರನ್ನ ಅಲ್ಲಿ ನಿಲ್ಲಿಸಿ ಬಂದ್ ನಿಲ್ಲಿಸಿ ಬಂದನ್ನ, ನಿಲ್ರಿ ಇಲ್ಲೇ, ನಾನು ನಮ್ಮ ಕಡೆ ಒಂದ್ ರೂಪಾಯಿ ಇಸ್ಕೊಂಡ್ ಬರ್ತಾನಂತೆ. ಒಂದ್ ರೂಪಾಯಿ ಕೊಡ್ ನನಗ. ಏ, ಎದಕ್ ಬೇಕಾ ಒಂದ್ ರೂಪಾಯಿ ನಿನಗ? ಹೋಗ ಮನ್ಯಾಗ ಹೊಟ್ಟೆ ತುಂಬ ಊಟ ಮಾಡಕ್ ಹೋಗ. ಇವತ್ತ ಇವತ್ತು ಎಂತ ಚಂದ ಹೋಳಿಗೆ ಮಾಡಿದನ, ಕಟ್ಟಿನ ಸಾರು ಮಾಡಿದನ, ಬದ್ನಿಕಾಯಿ ಪಲ್ಯ ಮಾಡಿದನ, ಅನ್ನ ಮಾಡಿದನ, ಹಾ ಇಟ್ಟೆಲ್ಲ ಮಾಡಿದ, ಮತ್ತು ಶಿರಾನು ಮಾಡಿದನ. ಹೋಗಿ ತಿನ್ನೋಗ ಹೋಗ. ಏನ್ ಬೇಕು ಹೋಗಿ ನಿಡ್ಕೊಂಡ ತಿನ್ನೋಗ. ಈಗ ಒಂದ್ ರೂಪಾಯಿ ಬೇಕತ್ತ, ಒಂದ್ ರೂಪಾಯಿ ಒಂದ್ ರೂಪಾಯಿ ಅಂತಾಳು. ದಿನಕ್ಕೆ ಎಷ್ಟ್ ರೊಕ್ಕ ಒಂದೊಂದ್ ರೂಪಾಯಿ ಅಂತ ಎಷ್ಟ್ ರೊಕ್ಕ ಹಾಳು ಮಾಡ್ತಿ? ಅಪ್ಪನೂ ಬರ್ತಾನಂತ ಅಲ್ಲಿ, ಅವನ ಕಡೆನೂ ಇಸ್ಕೋತಾಳ, ನನ್ನ ಕಡೆನೂ ಇಸ್ಕೋತಾಳ. ನಿನಗೆ ಎದಕ್ ಬೇಕಾ ರೊಕ್ಕ? ಒಂದ್ ರೂಪಾಯಿ ಕೊಡ್ದಿಲ್ಲ ನೋಡ್ನ. ಹೊಟ್ಟೆ ಹಸ್ತೈತಿಲ್ಲ, ಹೋಗಿ ಊಟ ಮಾಡಕ್ ಹೋಗಿ ನೀ ಮೊದಲು. ಹೋಗಿಲ್ಲಿಂದ ಹೋಗ. ನಾನು ತಲೆ ಕೆಡಿಸಿ ಹೋಗುತ್ತ ಅಡಿಕೆ ಬಾಕಿ. ಆ ನಂಗೆ ಒಂದ್ ರೂಪಾಯಿ ಬೇಕಂದ್ರೆ ಬೇಕಾ ಇಲ್ಲಿ? ಬರೀ ನಾನು ಬೇಗ ಮಾಡ್ತಾಳ ನಮ್ಮವ್ವ. ನಂಗೆ ಒಂದ್ ರೂಪಾಯಿ ಬೇಕಂದ್ರೆ ಬೇಗ. ಅಪ್ಪ ಬರ್ಲಿಲ್ಲ ಹೇಳ್ತಾನ ನಾನು ನೋಡಕ್ಯ. ನಂಗೆ ಒಂದ್ ರೂಪಾಯಿ ಬೇಕಂದ್ರೆ ಬೇಗ ಇಲ್ಲಿ, ನಂಗೆ ಒಂದ್ ರೂಪಾಯಿ ಕೊಡ. ಈಗ ಸದ್ದ ಹೇಳ್ತೀಯೋ ಜಳಕಿ ತಗೋಲ್ಯೋ? ಹಾ ಹೇಳ್ತಿಲ್ಲ? ನಿಮ್ಮ ಅಪ್ಪನ ನೀನು ಎಲ್ಲ ಹದಿಗೇಡ್ಸಿ ಹೋಗುತ್ತಾನ ಮೊದಲು ಹೇಳ್ಬೇಕಪ್ಪ ಅಂತಂದ್ರ. ಹೇಳ್ತಿ ಇಲ್ಲ ಈಗ? ಹಾ ಅಲ್ಲಿ ಹಿಂದ್ ನೋಡಲ್ಲಿ ಹೆಂಗ್ ಬಿದ್ದ ಅಲ್ಲಿ ಓಡೋಳಕ್ಕಿ ಹಿಡ್ಕೊಂಡ್ ಲಗಾಸ್ತ ನೋಡ. ಹೇಳ ನೋಡ ಸರಳ ಇಲ್ಲಿಂದ. ನನಗ್ ಬೇಕಂದ್ರ ಬೇಕ. ನನ್ಗೆ ಹೇಳ್ತಾರ ಅವ್ವ ಅಪ್ಪ ಎಲ್ಲ ಕೊಡ್ತಾರ ಡೈಲಿ ಒಂದ್ ರೂಪಾಯಿ. ನೀವು ಒಂದ್ ರೂಪಾಯಿ ಕೊಡೋದಕ್ಕೂ ನನಗೆ ಹಿಂಗ ಮಾಡ್ತೀಯ? ನನಗೆ ಬೇಕು ಒಟ್ಟಿನಲ್ಲಿ ಇವತ್ತು ಮಾತ್ರ ನನಗೆ ಒಂದ್ ರೂಪಾಯಿ ಬೇಕಲ್ಲಿ. ಇಲ್ಲ ಅಂದ್ರ ನನ್ಗೆ ಗೆಳತರೆಲ್ಲ ಅಂಗಡಿಗೆ ಹೋಗ್ತಾರೋ, ನಾ ಅವ್ರ ಮೂತಿ ನೋಡ್ಕೋತಾನೆ ಇಲ್ಲಿ ಅವ್ರು ತಿನ್ನೋದ. ಹಾ ನನಗೆ ಬೇಕು ನೋಡ. ನನಗೆ ಹೋಳ್ಗೆ ಪಾಳ್ಗೆ ಏನು ಬೇಡ ನನಗೆ. ನನಗೆ ಶಿರಾನು ಬೇಡ, ಹೋಳ್ಗೆ ಬೇಡ, ಏನೋ ಬೇಡ ನನಗೆ. ನನಗೆ ಒಂದು ರೂಪಾಯಿ ಬೇಕಲ್ಲಿ. ಹ್ಞೂ ಅಂಗಡಿಯಾಗ ಎಂಥದು ಏನೋ ಅದು ಆ ಕುರ್ಕುರೆ ಅದು ಸಾಮಾನು ಬಂದೈತಿ ಎಂಥದು, ಅದ್ರ ಒಳಗೆ ಏನೇನು ಸಿಗ್ತಾವಂತ. ನನಗೆ ಬೇಕಾದ ಅದು ನನಗೂ ಬೇಕಲ್ಲ. ನನಗೆ ಗೆಳತಿ ತಂದನ್ನ ಹಂಗಸತ್ತ ಆಕೆ. ನನಗೆ ಬೇಕಂದ್ರೆ ಬೇಕಲ್ಲಿ. ಸರಳ ಬಾಯ್ ಮಾತ್ಲೆ ಎದ್ದಿ ಚಲೋ. ನನಗೆ ಸಿಟ್ಟು ತರ್ಸಕ ಹೋಗ್ಬೇಡ ನೋಡ. ಈಗ ಹೇಳ್ತನ್ನ, ಎಷ್ಟ್ ದಿವಸ ಆತ್ ನಿನ್ನ ಮ್ಯಾಗ ಕೈ ಮಾಡಿಲ್ಲ, ಬಡ್ದಿಲ್ಲ. ಇವತ್ತು ನನ್ನ ಕೈಲಿಂದ ನೀ ಬಡ್ಸ್ಕೊಳಕ್ ಹೋಗ್ಬೇಡ. ಹೇಳ ನೋಡಿ ಇಲ್ಲಿಂದ ಸರಳ. ಹಿಂದೆ ನೋಡ ಇಲ್ಲಿ ಎಷ್ಟ್ ದೊಡ್ಡದು ಬಿದ್ದೈತಿ ಒಡವಳಿಕೆ. ಹಿಡ್ಕೊಂಡ್ ತಲೆ ಮ್ಯಾಗ ರಪ್ಪನ ಒಂದು ಕೊಟ್ನಿ, ತಲೆನ ಹೊಡಿತೈತಿ ಮತ್ತೆ ಈಗ ನಿಂದು. ಹೋಗ ಒಳಗೆ ಹೋಗ್ಕೊಂಡಾಗ ಹೋಗ ಹೋಗ ಹೇಳ ಮ್ಯಾಗ ಹೇಳ ಹೋಗ. ಹ್ಞೂ ಅಪ್ಪ ಬರ್ಲಿ ಅಲ್ಲಿ. ಹ್ಞೂ ಹೇಳ್ತಾನ ಅಪ್ಪಗ, ಅವ ನನ್ನ ಭಾಳ ಅಂದ್ರೆ ಭಾಳ ಬೇದ್ರ ಇವತ್ತೊಂದು ರೂಪಾಯಿ ಸಲುವಾಗಿ ಅಂತೇಳಿ.
ಹ್ಞೂ, ಹೋಗ್ ಹೋಗ, ಹೇಳಕ್ಕೆ ಹೋಗಿ ನಿಮ್ಮ ಅಪ್ಪಗ. ಏನು ಮಾಡ್ತಾನ ನೋಡ್ತಾನ ನಾವು ಕಿಸಬಾಯಿ ಅಂತ ಅವ ನಿನ್ನ ಹದ್ಗೆಡ್ಸಿ ಹೋಗುತ್ತಾನ ಮೊದಲ. ಬರ್ಲಿ ಅವು, ಏನಾರ ಅನ್ಲಿ ನನಗೆ, ಹೇಳ್ತಾನ. ನಡಿ ಅವನಿ, ಜಳಕ ಮಾಡಕ್ಕೆ ನಡಿ, ಮಾಡಿಸ್ತಾನ. ಇಕ್ಕಿ ಸಲುವಾಗಿ ಅರ್ಧ ಲೇಟ್ ಆತ್ ನಿಮ್ಮ ತಂಗಿ ಸಲುವಾಗಿ. ಏನು ಮಾಡ್ತಿ, ಯಾವಾಗ ಬುದ್ಧಿ ಬರ್ತೈತೆ ಯಾಮಲ್ಲ ಅಕ್ಕಿಗೆ. ನಡಿ, ಮಾಡಿಸ್ತಾನ ನಡಿ ನಿನಗ ಜಳಕ.
ಅಮ್ಮ, ದೇವ್ರ ಗುಡಿ ಏನು ಬಾಗ್ಲಾನ ತೆಗ್ದಿಲ್ಲ ಇನ್ನ. ಸುಖದ ಬಂದು ನೋಡ್ ನಾವ್ ಇವತ್ತ.
ಇರಾತ್ ಬಿಡವ, ಏನ್ ಮಾಡ್ತಿ ಗೀತಾ? ಬಂದಿಲ್ಲೋ ಹಂಗ ದೇವ್ರಿಗೆ ನಿವಾದಿ ಕೈ ತೋರಿಸಿ ಹೊಳ್ಳಿ ತಗೊಂಡ್ ಹೋಗುಣ. ಯಾಕೋ ಪೂಜಾರಿ ಗುಡಿ ತೆಗ್ದಿಲ್ಲ ನೋಡ, ಬಾಗಲ ಯಾಕೋ ಇನ್ನ ಗುಡಿದ. ಇರುವ ತಡಿ, ಹೋಗು ನಡಿ. ಹಂಗ ಕೈ ತೋರಿಸಿ ಪ್ರಸಾದ ಹಂಗ ಹೊಳ್ಳಿ ತಗೊಂಡ್ ಹೋಗುಣ. ಏನ್ ಮಾಡ್ತಿ ಅಣ್ಣ?
ಏನ್ ಚಿಗವ, ದೇವ್ರ ಗುಡಿಗೆ ಬಂದಿ? ಇವತ್ತೇನು ಹುನಿ ಅಲ್ಲ ಅಮಾಸೆಲ್ಲ, ಇವತ್ತು ದೇವ್ರಿಗೇನ ನೈವೇದ್ಯ ತಗೊಂಡ್ ಬಂದಿಲ್ಲ?
ಅಯ್ಯೋ, ಈಕಿಗೆ ಏನಂತ ಹೇಳಣ? ನನ್ನ ಮೊಮ್ಮಗಳು ಏನಾರ ದೊಡ್ಡಕ್ಕಾಗಿದ್ದಾಳ ಅಂತ ಹೇಳ್ರ ಊರೆಲ್ಲ ಡೌರ ಸಾರ್ತಾ ಈಕೆ. ಹ್ಞೂ, ಬಾರವ, ದೇವ್ರಿಗೆ ಗುಡಿಗೆ ಬಂದನ. ನೀನ್ ಯಾಕೋ ಕನಸ್ನಾಗ ದೇವ್ರ ಬಂದಿತ್ತ, ಅದಕ್ಕಾಗಿ ಬೆಳಿಗ್ಗೆ ಎದ್ದ ಸುಬ್ಬಿಗಣಿ ಯಾಕೋ ನನ್ನ ಕನಸ್ನಾಗ ದೇವ್ರ ಬಂದೈತಿ, ಆ, ಸ್ವಲ್ಪ ದೇವ್ರಿಗೆ ಏನಾರೇ ನೈವೇದ್ಯ ಪ್ರಸಾದದು ಮಾಡು, ತಗೊಂಡ್ ಹೋಗ್ತಾನ ಅಂತ ಹೇಳಿ. ಹಂಗಲ್ಲ, ಪೂಜಾರಿ ಯಾಕ ಇನ್ನ ದೇವ್ರ ಬಾಗಿಲನ್ನು ತೆಗ್ದಿಲ್ಲ? ಯಾಕೋ ಇವತ್ತು ಲೇಟ್ ಆತ್ಲ? ಎಲ್ಲಿ ಕಾಣವಲ್ಲ ಪೂಜಾರಿ, ಬಂದಿಲ್ಲ ಏನಿವತ್ತ? ಏನ್ ಚಿಗಾವ್, ನೀ ಗೊತ್ತಿಲ್ದಾಗ ಮಾತಾಡತ್ತಿಲ್ಲ. ಆ ಪೂಜಾರಿ ಎಲ್ಲಿರ್ತಾನೆ ಹೇಳು ಈಗ ದೇವ್ರ ಗುಡಿಯಾಗ ಪೂಜೆ ಮಾಡಾಕ? ಅವೇನೋ ಬರ್ತಾನ ಬೆಳಿಗ್ಗೆ, ದೇವರೆಲ್ಲ ತೊಳಿತಾನು, ಪೂಜೆ ಮಾಡ್ತಾನು. ಮತ್ತ ಬೇರೆ ಊರಿಗೆ ಯಾವ ಊರಿಗೆ ಯಾರ್ಯಾರು ಏನಾರು ಪೂಜೆಕ ಅದಕ್ಕೆ ಇದಕ್ಕೂ ಕರೆದಿರಪ್ಪ ಅಂತಂದ್ರ ಹೋಗ್ಬಿಟ್ಟಿರ್ತಾನ. ಇವತ್ತ ಬಂದಿದ್ದ ಬೆಳಿಗ್ಗೆ ನೋಡಿನ್ಯಾ, ಆದ್ರ ಬಾಗಲ ತೆಗ್ದಿಲ್ಲ ನೋಡ. ಅವ ಹಂಗ ಹೋಗಿದಾನ, ಬಾಗಲ ಹಾಕೊಂಡ್ ಹೋಗಿದಾನ ನೋಡಂದ್ರ ಎಲ್ಲಿ ಮರ್ತಾನೆ ಆಮಲ, ಹಂಗ ಹೋಗಿದಾನ ನೋಡು ಬಾಗಲ ಹಾಕೊಂಡ. ಆದಿರ್ಲಿ, ಈಕಿ ಸುಬ್ಬಕ್ಕನ ಮಗಳಲ್ಲ ಈಕಿ ಗೀತಾ? ಏನ್ ಇವತ್ತ ಲಂಗ ದೋಣಿ ಹಾಕೊಂಡಾಳು? ಏನ್ ಚಂದ ಕಾಣತಾಳ ಇವತ್ತ, ಚಂದ ಕಾಣತಿ ನೋಡ ಗೀತಾ. ಅಯ್ಯೋ ದೇವ್ರ, ನನ್ನ ಮೊಮ್ಮಗಳಿಗೆ ಕಣ್ಣು ಹಚ್ಚತಾಳ ಈಕಿ. ನೆಲ್ಲ ಈಕಿ ಈಕಿನ ಮಾಡ್ತಾನೆ ಈಗ. ಏ ನಿಂಗವ, ಕಾಲಿಗೇನ ಹತ್ತೈತೆ ಅಲ್ಲಿ? ಆ ನಾಯಿ ಹೇಳತ್ತೈತಿ ಆಮೇಲೆ ನೋಡ ನಿನ್ನ ಎಡಗಾಲಿಗೆ ನೋಡಲಿ. ಕಾಲ್ ತೊಳ್ಕೊಂಡಿಲ್ಲ ಏನ್ ಸ್ವಲ್ಪ ತನಕ ನೋಡಲಿ, ಹೆಂಗ ಹೊಲಸು ನಾರತೈತೆ ನೋಡಲಿ ಕಾಲಿಗೆ, ನೋಡಲಿ ಎಡಗಾಲಿಗೆ. ಏನ್ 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 ಹತ್ತೈತೆ ಚಿಗವ? ಏನ್ ಹತ್ತೈತೆ ಚಿಗವ? ನೋಡು, ಹತ್ತೆ ಎಲ್ಲ ಸುಳ್ಳು ಹೇಳ್ತಿಲ್ಲ. ಓಹೋ, ನನಗೆ ಗೊತ್ತಾತ್ ತಗೋ ನೀ ಯಾಕೆ ಹಿಂಗೆ ಹೇಳತ್ತಿ ಅಂತ ಹೇಳಿ. ಹಾ ಹಾ ಎಷ್ಟು ಬಾರಿ ನೋಡ ಈ ಮುದುಕಿ ಹಗರಿಲಿಕ್ಕೆ. ಬಾರೆ ಗೀತಾ, ಏನು ಹೋಗುಣ, ಯಾ ಆಗ್ತೈತಿ, ಬಾ, ಏನು ಹೋಗುಣ.